ಬಾಯ್ ಅಮಾವಾಸ್ಯೆ, ಮೈಸೂರಲ್ಲಿ ಮೀಟ್ ಆಗ್ತೀನಿ ಮಗನೇ. ಮೈಸೂರಲ್ಲಿ ಅಂತೀನಿ, bengaluru ಲ್ಲಿ ಯಶವಂತಪುರಲ್ಲಿ ಭೇಟಿ ಆಗ್ತೀನಿ. ಸೇಫಾಗಿ ಬಾ, ಸೇಫಾಗಿ ಬಾ, ಸೇಫಾಗಿ ಬಾ.
ಕರ್ನಾಟಕ ಟು leh ladakh ನನ್ನ ಡ್ರೀಮ್ ರೈಡ್. yamaha ದ R X hundred legendary bike, no A B S, no electronics, pure pure two stroke symphony. ಇಪ್ಪತ್ತು ದಿನಗಳು, ಆರು ಸಾವಿರ ಕಿಲೋಮೀಟರ್ಗಳು, ಹನ್ನೆರಡು ರಾಜ್ಯಗಳು, ಲೆಕ್ಕವಿಲ್ಲದಷ್ಟು ಜನರು, ಕಲ್ಚರ್ಗಳು. ಕರ್ನಾಟಕದಿಂದ ಪ್ರಪಂಚದ ಎತ್ತರದ ಮೋಟರಬಲ್ ಪಾಸ್ವರೆಗೂ ನಮ್ಮ ಟೂ ಸ್ಟ್ರೋಕ್ನ ನಾವು ತಗೊಂಡೋಗಿದ್ದೀವಿ. ಈ ಒಂದು ಸಾಹಸ ಪ್ರಯಾಣದಲ್ಲಿ ನೀವು ಪಾತ್ರರಾಗಿ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಮುಂದೆ ನಮ್ಮ ಸಾಹಸ ಪ್ರಯಾಣ.
ಹಜರತ್ ನಿಜಾಮುದ್ದೀನ್ ರೈಲ್ವೆ ಸ್ಟೇಷನ್ನು. ನಾವು ಅಂತೂ ಇಂತೂ ಫೈನಲ್ ಆಗಿ ನಮ್ಮ ಯಾತ್ರೆ, ನಮ್ಮ ಒಂದು ಅಡ್ವೆಂಚರ್ನ ಕರ್ನಾಟಕ ಟು ಏನು leh ladakh ಮಾಡಿದ್ವಿ, ಅದನ್ನು ಮುಗಿಸುವಂಥ ಟೈಮು ಇಲ್ಲಿಂದನೇ ಮುಗಿಸ್ತಾ ಇದ್ದೀವಿ. ರೀಸನ್ ಬಂದ್ಬಿಟ್ಟು ನಮ್ಮ ಸಿಂಗಲ್ ಪೇರೆಂಟ್ ಗುರು, ಮನೇಲಿ ಅಮ್ಮ ಬಿಟ್ರೆ ಇನ್ಯಾರೂ ಇಲ್ಲ. ಸೊ ಅಂದ್ಕೊಂಡಿದ್ದಕ್ಕಿಂತ ಇಪ್ಪತ್ತು ದಿನ ಜಾಸ್ತಿ ಆಗಿದೆ. ಸೊ ಅಮಾವಾಸ್ಯೆ ಇಲ್ಲಿದ್ದಾನೆ, rx Z ಇಲ್ಲಿದ್ದಾರೆ. ಇವರಿಬ್ಬರು ಇವತ್ತು ಪ್ಯಾಕ್ ಆಗ್ತಾರೆ. ನಾಳೆ ಬೆಳಗ್ಗೆ, ಅಂದರೆ ನಾಳೆ ಬೆಳಗ್ಗೆನೋ ನಾಡಿದ್ದು ಇಲ್ಲಿಂದ ಟ್ರೈನಿಗೆ ಹಾಕ್ತಾರೆ ಗುರು. ಯಾವ ರೀತಿ ಪ್ರೋಸೆಸ್ ಇದೆ, ಏನು ಕತೆ ಅಂತ ತೋರಿಸ್ತೀನಿ, ನೋಡ್ಕೊಳ್ಳಿ. ಮತ್ತು ಯಾರು ಟ್ರಿಪ್ ಮಾಡೋರು ಇದ್ದರೆ ಅದನ್ನು ಫಾಲೋ ಮಾಡಿ. ನಮ್ಮ ಬೈಕ್ಗಳು ಎರಡೂ ಕೂಡ ಇಲ್ಲಿಗೆ ಬಂದಿರೋ ರೀಸನ್ ಬಂದ್ಬಿಟ್ಟು ಗಾಡಿಗಳನ್ನ delhi ಯಿಂದ ಕರ್ನಾಟಕಕ್ಕೆ ಶಿಫ್ಟ್ ಮಾಡ್ತಾ ಇದೆ, ಅಂದರೆ bengaluru ಗೆ ವೈ ಎಸ್ ಆರ್ ಅಂದರೆ ಯಶವಂತಪುರ ರೈಲ್ವೆ ಸ್ಟೇಷನ್ಗೆ. ಸೊ ಎಲ್ಲನೂ ಅವರೇ ನೋಡ್ಕೋತಾರೆ. ಎಷ್ಟು ಹೋಗ್ತಾರೆ, ಏನು ಕತೆ, ಏನು ಡಾಕ್ಯುಮೆಂಟೇಷನ್ ಕೇಳ್ತಾರೆ ಅಂತ ನಿಮಗೆಲ್ಲ ಕ್ಲೀನಾಗಿ ತಿಳಿಸ್ಕೊಡ್ತೀನಿ ಬನ್ನಿ. ಈಗ ಗಾಡಿ documents, Aadhaar card, R C photo ಎರಡೂ ಒಂದರಲ್ಲೇ ಹೆಸರು ಇರಬೇಕು, ಇಸ್ಕೊಂಡಿದ್ದಾರೆ. ಸೊ ನೋಡ್ತಾ ಇದ್ದಾರೆ ಈಗ. Aadhaar card, R C card ಎರಡು ಇಸ್ಕೋಬೇಕು. ಸೊ ಬರೋದು ಕೂಡ ತೋರಿಸ್ತಾ ಇದ್ದಾರೆ. ಫೈನಲ್ ಆಗಿ ನಮ್ಮ ಟ್ರಿಪ್ಪು ಕಂಪ್ಲೀಟ್ ಆಗಿದೆ. ನಾವು ಈಗ ರೈಲ್ವೆ ಸ್ಟೇಷನಲ್ಲಿದ್ದೀವಿ. ಸಿ ಅಲ್ಲಿದೆ ಅಮಾವಾಸ್ಯೆ, ಇಲ್ಲಿದ್ದಾನೆ rx Z. Documents ಎಲ್ಲ ಚೆಕ್ ಮಾಡಿಸ್ತಾ ಇದ್ದೀವಿ ಇಲ್ಲಿ. ಎರಡು ಗಾಡಿದು ಆಗಿದೆ ಗುರು ಟಿಕೆಟು. ಇಲ್ಲಿ ಬಹಳ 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 ಜನಗಳು ಒಬ್ಬರು ಜ ಕಷ್ಟನ ಯೂಸ್ ಮಾಡ್ಕೊಂಡು ಇದು ಮಾಡ್ಕೋತಾರೆ. ಏನೇನಾಯಿತು ಅಂತ ರೂಮ್ಗೆ ಹೋಗಿ ಇನ್ನೊಂದ್ಸತಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಟಿಕೆಟ್ ಮಾಡೋಕ್ಕೆ ಅಂತ ಕರ್ಕೊಂಡು ಹೋಗಿದ್ದಾರೆ. ಸೊ ಎಲ್ರಿಗೂ ಒಬ್ಬರಿಗೆ ಒಪ್ಸಿದ್ದೀವಿ, ನಮಗೆ ಕ್ಲೀನಾಗಿ ಗೊತ್ತಿರಲಿಲ್ಲ. ಸೊ ಕ್ಲೀನಾಗಿ ಗೊತ್ತಿದ್ರು ಕೂಡ ಟಿಕೆಟ್ ಕೇಳೋಕೆ ಹೋದ್ವಿ, ಟಿಕೆಟ್ ಕೌಂಟ್ರಲ್ಲಿ ಟಿಕೆಟ್ ಕೊಡಲಿಲ್ಲ. ಎಲ್ಲ ಇಲ್ಲಿ ಒಬ್ರಿಗೊಬ್ರು ಲಿಂಕ್ ಮಾಡ್ಕೊಂಡಿರ್ತಾರೆ. ಸೊ ಏನಾಯಿತು ಅಂತ ರೂಮ್ಗೆ ಒಂದ್ಸತಿ ಹೇಳ್ತೀನಿ. ಗಾಡಿ ಪ್ಯಾಕ್ ಆಗಲಿ ತಡ್ರಿ, ಪ್ಯಾಕ್ ಮಾಡೋದು ತೋರಿಸ್ತೀನಿ ಕ್ಲೀನಾಗಿ. ಫೈನಲ್ ಆಗಿ ಆ ಕೌಂಟ್ರಿಂದ ನಮ್ಮ ಬೈಕ್ ಹೋಗ್ತಾ ಇದೆ, ಪ್ಯಾಕಿಂಗ್ ಆಗುತ್ತೆ, ಟಿಕೆಟ್ಸು ಬುಕ್ ಆಗಿದೆ. ಮಾಡೋರು ಇವರೇ, ಅಲ್ಲಿ ಕೂತವ್ರಲ್ಲ ಅವರೇ. ಸೊ ಬಂದರು ನೋಡಿ ಟಿಕೆಟ್ ಮಾಡ್ಕೊಂಡು ಭಯ್ಯ ಪ ಪ್ರಶಾಂತ್ ಅವರು ಕೂಡ ಬಂದರು. ನೋಡೋಣ ಏನಾಗುತ್ತೆ ಅಂತ ಕ್ಲೀನಾಗಿ ಏನೇನಾಯಿತು ಅಂತ ಎಕ್ಸ್ಪ್ಲೈನ್ ಮಾಡ್ತೀನಿ ರೂಮ್ಗೆ ಹೋಗಿ. ಇದೊಂದು ಡೆಡಿಕೇಟೆಡ್ ವೀಡಿಯೋನ ಬರುತ್ತೆ ಗುರು. ಈ ಭಯಂಕೆಲ್ಲ ಮಾಡಿಸ್ತಾರದು ನಾನು, ಈ ಭಯನೇ ಆ ವ್ಲಾಗ್ಸ್ ಬನಾತೆ ಕಾರ.
हाँ ये देखो, ये देखो नंबर बोलो भैया तुम्हारा। ये बेंगलोर का नंबर है, यशवंतपुर वाले का।
ठीक है ठीक है, हाँ ठीक है भाई।
ये गाड़ी बाहर निकाल के देगा आपको बाई प्यार।
गाड़ी कितने दिन में आएगा भैया?
दो दिन बाद।
दो दिन बाद। दो दिन बाद मतलब सत्रह दिन के बाद।
नहीं, आज चौदह तारीख है ना, सोलह तारीख को जैसे लोड हो जाएगा।
अच्छा हाँ सो ठीक है ठीक है।
अच्छे से नहीं आ रहा भाई, उधर देखना भाई, थोड़ा सामने देख लो।
ನೋಡಿ ಇವರೇ ಕಳ್ಳನ ಮಕ್ಕಳು, ನೋಡ್ಕೊಳ್ಳಿ ತೋರಿಸ್ತೀನಿ.
आ गए भाई।
ನೈ ನೈ ಭಯ್ಯ, हम व्लॉग करते हैं ना, व्लॉग शूट कर रहे हैं, हमारा चैनल यूट्यूब चैनल है, इसके लिए।
हाँ कोई नहीं कोई नहीं, कोई बात अरे हमें बता देना, हम सब्सक्राइब कर लेंगे।
ठीक है ठीक है ठीक है ठीक है ठीक है भैया.
ओके
ಈಗ ಅಣ್ಣವರು ಅಣ್ಣ
ಕಮ್ ಕರ್ ದಿಯಾ.
ಅಣ್ಣವರು ಈಗ ಪೆಟ್ರೋಲ್ ತೆಗಿತಾ ಇದ್ದಾರೆ ಗಾಡಿಯಿಂದ. ಪೆಟ್ರೋಲ್ ಪೂರ್ತಿ ಬರ್ನ್ ಮಾಡ್ತಾರೆ, ಅಂದ್ರೆ ಒಳಗಿರೋದು ಯಾವುದು ಏನು ಬರಂಗಿಲ್ಲ, ಒಳಗಿರಂಗಿಲ್ಲ ಪೆಟ್ರೋಲ್ ಒಂಚೂರು.
हमारा मर्जी।
ಟ್ರೈನ್ ಹಾಕೋದಲ್ಲ ಎರಡರದ್ದು ತೆಗಿತಾರೆ. ಎಷ್ಟಿದೆ ನೋಡೋಣ, ಒಂದೊಂದು ಲೀಟ್ರ್ ಇದೆ ಅಷ್ಟೇ ಗುರು.
सर वीडियो अलाउड नहीं है इधर।
ನಮ್ಮ ಜೊತೆ ಏನಾಯ್ತು ಇಲ್ಲಿ ಅಂತ ನಿಮಗೆ ರೂಮ್ಗೆ ಹೋಗಿ ಎಕ್ಸ್ಪ್ಲೇನ್ ಮಾಡ್ತೀನಿ ಗುರು. ಇಲ್ಲಿ ವಿಡಿಯೋ ಮಾಡಕ್ ಬಿಡ್ತಾ ಇಲ್ಲ, ನಾನು ಕದ್ದು ಮುಚ್ಚಿ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಅಂತೂ ಇಂತೂ ಫೈನಲ್ ಆಗಿ ಹಾಕಿದ್ದೀವಿ. ಹನ್ನೆರಡು ಸಾವಿರ ಎರಡು ಗಾಡಿಗೆ ತೊಗೊಂಡಿದ್ದಾರೆ. ತುಂಬಾನೇ ತುಂಬಾನೇ ಜಾಸ್ತಿ ಆಯಿತು. ಬಟ್ ಆದ್ರೂ ಇಲ್ಲಿ ಒಳಗಡೆ ಕೆಲಸ ಮಾಡೋರು ಸ್ಕ್ಯಾಮು, ಇಲ್ಲಿ ಮಾಡೋರು ಕೆಲಸ ಮಾಡೋರು ಸ್ಕ್ಯಾಮ್ ಗುರು. ಒಳ್ಳೆಯವ್ರು ಇದ್ದಾರೆ, ಒಳ್ಳೆಯವ್ರಿಲ್ಲ ಅಂತ ಅಲ್ಲ, ಬಟ್ ಒಳ್ಳೆಯವ್ರಿಗೆ ಟೈಮ್ ಇಲ್ಲ ಅಂತ ಅಷ್ಟೇ. ಗಾಡಿಗಳು ಪ್ಯಾಕ್ ಆಗೋದು ತೋರಿಸ್ತೀನಿ, ನೋಡ್ಕೊಳ್ಳಿ ಕ್ಲೀನಾಗಿ. ಗಾಡಿ ಎರಡದು ಇದ್ರದ್ದು ಇನ್ನೂ ರನ್ ಆಗ್ತಾ ಇದೆ. ಪೆಟ್ರೋಲ್ ನಂದಲ್ಲಿ ಪೆಟ್ರೋಲ್ ಎಲ್ಲ ಬರ್ನ್ ಆಗೋಯ್ತು. ಜಾಕೆಟ್ನು ಕೂಡ ಅದರಲ್ಲೇ ಕಳಿಸ್ತಾ ಇದ್ದೀನಿ, ಇದರಲ್ಲೂ ಜಾಕೆಟ್ ಹಾಕ್ಬಿಟ್ಟು ಕಳಿಸ್ತಾರೆ. ಸೊ ಲಗೇಜ್ ಎಲ್ಲ ಅಲ್ಲಿ ಇಟ್ಟಿದ್ದೀವಿ, ಲಗೇಜ್ನೆಲ್ಲ ಇಟ್ಟಿದ್ದೀವಿ. ಲಗೇಜ್ ಏನು ಕಳಿಸ್ತಲ್ಲ, ಬರೀ ಬೈಕ್ ಮಾತ್ರ ಕಳಿಸ್ತಾ ಇದ್ದೀವಿ. ಒಂದೊಂದು ಬೈಕಿಗೆ ಆರಾರು ಸಾವಿರ ಗುರು. ಈಗ ಈಗ ಗಾಡಿದು ಪ್ಯಾಕಿಂಗ್ ಆಗಿದೆ, ಜಾಕೆಟ್ ಕೂಡ ಅದರಲ್ಲೇ ಇಟ್ಟಿದ್ದೀನಿ. ಸೊ ಗಾಡಿ ಈಗ ಪ್ಯಾಕಿಂಗ್ ಎಲ್ಲ ಮಾಡ್ತಾರೆ ಹೊಸ ಬಬಲ್ ರ್ಯಾಪಲ್ಲೆಲ್ಲ. ಇದು ಗಾಡಿದು ಬಂತು, ಪೆಟ್ರೋಲ್ ಖಾಲಿ ಆಯ್ತು ಅನ್ಸುತ್ತೆ, ನೋಡೋಣ. ಈ ಪ್ಯಾಕಿಂಗ್ ಪ್ಯಾಕಿಂಗ್ ಮಾಡ್ತಾ ಇದ್ದಾರೆ. ಈಗ ನನ್ನ ಗಾಡಿನ ಫುಲ್ಲು ಪ್ಯಾಕಿಂಗ್ ಮಾಡ್ತಾ ಇದ್ದಾರೆ ನೋಡೋಣ. ಮುಂದ್ಗಡೆ ಡೋಮ್ ಕವರ್ ಆಯಿತು. ಸೊ ನೆಕ್ಸ್ಟ್ ಬಾಡಿ ಮಾಡ್ತಾರೆ. ಸೊ ಹೇಗೆ ಮಾಡ್ತಾರೆ ಏನು ಕತೆ ಅಂತ ನೋಡಿ, ಹೆಂಗೆ ಮಾಡ್ತಾವ್ರೆ ನೋಡಿ, ಬಯ್ಯ ಮಾಡ್ತಾ ಇದ್ದಾರೆ ನೋಡಿ.
सौ रुपये मीटर मिलता है, सौ रुपये बबल।
ನೋಡಿ ಫುಲ್ ಬಬಲ್ ರ್ಯಾಪ್ ಹಾಕಿ ಕಟ್ತಾ ಮಾಡ್ತಾ ಇದ್ದಾರೆ.
हाँ बबल इसे बोलते हैं, बबल।
ಬಬಲ್ ರ್ಯಾಪ್ ಹಾಕಿ ಕಮ್ ಕವರ್ ಮಾಡಿ ಮಾಡ್ತಾ ಇದ್ದಾರೆ.
हाँ मिलता है, सौ रुपये मीटर मिलता है ये हमारा।
ಇರಲಿ, ತೊಂದರೆ ಇಲ್ಲ.
कोई देखा हमें देखो कितना बड़ा लेके आए हमें।
ಅದಾದಮೇಲೆ ಆ ರೀತಿ ಚೀಲ ಹಾಕಿ ಕವರ್ ಮಾಡ್ತಾರೆ ಗುರು. ಆದ್ರೂ ಇಂಡಿಕೇಟರ್ಗಳು ಗ್ಯಾರಂಟಿ ಇಟ್ಕೊಳ್ಳಂಗಿಲ್ಲ ಅಷ್ಟೇ.
ये हो गया ना, तो अभी हम इसको और लेंगे।
ಅದ್ರ ಜೊತೆಗೆ ನಾನು ನನ್ನ ರೈಡಿಂಗ್ ಜಾಕೆಟ್ನು ಹಾಕಿದ್ದೀನಿ, ತೊಂದರೆ ಇಲ್ಲ. ರೈಡಿಂಗ್ ಇದ್ರದ್ದು ಕೈಯಿಂದ ಮೇಕಾಕು ಮೇಕಾಕು ಮೇಕೆ ಮೇಕೆ ಇದು ಟ್ಯಾಂಕ್ ಮೇಕಾಕು ಟ್ಯಾಂಕ್ ಮೇಕೆ ಟ್ಯಾಂಕ್ ಮೇಕೆ ಆ ಕಡೆ ಈ ಕಡೆ ಎರಡನ್ನು ಬಬಲ್ ರ್ಯಾಪ್ ಹಾಕಿ ಮುಂದ್ಗಡೆ ಮಾಸ್ಕ್ ಹಾಕಿದ್ದಾರೆ. ಈಗ ಬಾಡಿನ ಕವರ್ ಮಾಡ್ತಾ ಇದ್ದಾರೆ ನೋಡಿ. ಆರ್ ಎಕ್ಸ್ ನೆಕ್ಸ್ಟ್ ಮಾಡ್ತಾರೆ. ನಮ್ದು ಇದಾಗ ಈಗ ಆಗ್ತಾ ಇದೆ. ಫೈನಲ್ ಆಗಿ ನನ್ನ R X Yamaha R X ಅಂದ್ರೆ ನಮ್ಮ R C B R X ನಮ್ಮ ಅಮಾವಾಸ್ಯೆ ಫೈನಲ್ ಆಗಿ ಈ ರೀತಿ ಪ್ಯಾಕ್ ಆಗಿದೆ ನೋಡಿ ಗುರು. ಸಿಸ್ಯ ಬಡ್ಕತವನಣ್ಣ, ನನ್ನ ಬಡ್ಬೇಡ ಕಣಣ್ಣ ಅಂತ ಆದ್ರೂ ಪರವಾಗಿಲ್ಲ ಬಿಟ್ಟಿದ್ದೀನಿ. ಪ್ಯಾಕಿಂಗ್ ಮಾಡಿದ್ರೆ ಬ ಸಖತ್ತಾಗಿ ಮಾಡಿದ್ದಾರೆ ಪ್ಯಾಕು. ಇದಾದ್ಮೇಲೆ ಝೆಡ್ದು ಮಾಡ್ತಾರೆ ನೋಡೋಣ. ಈಗ ಆರ್ ಎಕ್ಸ್ದು ಸಂಪೂರ್ಣವಾಗಿ ಬಬಲ್ ರ್ಯಾಪ್ ಆಗಿ ಸಖತ್ತಾಗಿ ಮಾಡಿದ್ದಾರೆ, ನೋಡೋಣ ಬರ್ಬೇಕಾದ್ರೆ ಯಾವ ರೀತಿ ರಿಸೀವ್ ಆಗುತ್ತೆ ಅಂತ.
ನೋಡಿ, ನಂಬರ್ ಹಾಕ್ಬಿಟ್ಟು ಮತ್ತು Nizamuddin to Y P R ಅಂದರೆ ಯಶವಂತಪುರ ಗಾಡಿ ನಂಬರ್ ಹಾಕಿದ್ದಾರೆ. ಅದ್ರ ಜೊತೆಗೆ ಗಾಡಿದು ನೋಡಿ ನಮ್ಮ ಹೆಸ್ರು ಹಾಕ್ಬಿಟ್ಟು ಫೋನ್ ನಂಬರ್ ಹಾಕ್ತಾರೆ. ನಮ್ಮ ಫೋನ್ ನಂಬರ್ ಬ್ಲರ್ ಮಾಡಿದ್ದೀನಿ. ಸೊ ಅದೇ ಗಾಡಿಗೂ ಆ ಗಾಡಿಗೂ ಹಂಗೆ ಮಾಡ್ತಾರೆ ಈಗ. ಹೇ ಗಾಯ್ಸ್, ನಾನು ನಿಮ್ಮ ಪಾಪ್ಯುಲರ್ ಮಾತಾಡ್ತಾ ಇರೋದು. ಅಂತೂ ಇಂತೂ ನಮ್ಮ ಏನು ರೈಡ್ ಇತ್ತು ಕರ್ನಾಟಕ ಟು leh ladakh, ಅದನ್ನು ಕಂಪ್ಲೀಟ್ ಮಾಡಿದ್ದೀವಿ ನಮ್ಮ R X hundred R X Z ಅಲ್ಲಿ. ಸೊ ಈಗ ನಾವು ಕರೆಂಟ್ಲಿ ಇರೋದು ಬಂದ್ಬಿಟ್ಟು ನಿಜಾಮುದ್ದೀನ್ ಹಜರತ್ ನಿಜಾಮುದ್ದೀನ್ ರೈಲ್ವೆ ಸ್ಟೇಷನಲ್ಲಿ ಪಾರ್ಸಲ್ ಸೆಕ್ಷನಲ್ಲಿ ಇದ್ದೀವಿ. ಏನಕ್ಕಪ್ಪ ಅಂತಂದ್ರೆ ನೀವು ನೋಡಿದಾಗೆ ನಮ್ಮ ಎರಡು ಗಾಡಿ ಕೂಡ ಪಾರ್ಸಲ್ ಆಗ್ಬಿಟ್ಟಿದ್ದಾವೆ. Delhi ಯಿಂದ ಯಶವಂತಪುರಗೆ ಪಾರ್ಸಲ್ ಹಾಕ್ಬಿಟ್ಟಿದ್ದೀವಿ. ಇನ್ನೊಂದು ನಾಲ್ಕು ಮೂರು ದಿನ ಮೂರ್ನಾಲ್ಕು ದಿನದಲ್ಲಿ ಗಾಡಿ ಬಂದು ಸೇರುತ್ತೆ. ನಿಮಗೆಲ್ಲ ಏನು ಹೇಳೋದಪ್ಪ ಅಂತಂದರೆ ಇದೇ ರೀತಿ ರೈಡ್ಸ್ಗಳು ಮಾಡ್ತಾನೆ ಇರ್ತೀವಿ. ಸೊ ಫಾಲೋ ಮಾಡ್ಕೊಳ್ಳಿ. ಅಪ್ಡೇಟ್ಸ್ನ ಕೊಡಬೇಕಿತ್ತು ನಿಮಗೆ, ಅಪ್ಡೇಟ್ ಕೊಟ್ಟಿದ್ದೀನಿ ಕೂಡ. ನಮ್ಮ ಎರಡು ಗಾಡಿಗಳು ಕ್ಲೀನಾಗಿ ಹೋಗಿ ತಲುಪಲಿ ಅಂತ ನಮಗೋಸ್ಕರ ದೇವರಿಗೆ ಕೇಳ್ಕೊಳ್ಳಿ ಗುರುವೇ, ಓಕೆನಾ? ಅಂತೂ ಇಂತೂ ರೈಡ್ ಕಂಪ್ಲೀಟ್ ಮಾಡಿದ್ದೀವಿ. ನಿಮ್ಗೆ ಒಳ್ಳೇದಾಗಲಿ, ನಮ್ಗೆ ಒಳ್ಳೇದಾಗಲಿ. ಇದು ಬರ್ತಾರ ಟ್ರೈನ್ ಈಗ ಒಂದು ಇಪ್ಪತ್ತು ಇಪ್ಪತ್ತೈದು ಟ್ರೈನ್ ಇರ್ಬೋದು ಗುರು. ಆಗ್ಲಿಂದ ತರಾವರಿ ಟ್ರೈನ್ಗಳು ನೋಡ್ಬಿಟ್ಟು ನಮ್ಮ ಎರಡೂ ಗಾಡಿಗಳಲ್ಲಿದೆ ನೋಡಿ, ಒಂದು Rx Z, ಒಂದು R X hundred. ನಾವಿಲ್ಲಿ ಇಲ್ಲೇ ಕುತ್ಕೊಂಡಿದ್ದೀವಿ ನೋಡಿ, ಕಾಣ್ತಾ ಇದೀವ ನಾವು. ಮೂರು ಗಂಟೆ ಆಯ್ತಾ ಬಂತು, ಈಗ ಬಂದಿದ್ದಾರೆ ಆಫೀಸರು. ಅದು ಕೊಟ್ಟು ನಮಗೆ ರಸೀದಿ ಕೊಟ್ಟರೆ ಅರ್ಧ ಕೆಲಸ ಮುಗ್ದಂಗೆ. ಇನ್ನೇನಿದ್ರು ನಾವು ಹೋಗಿ ರೂಮ್ ಮಾಡಬೇಕು. ಅದೆಲ್ಲ ಆಗೋದು ಇನ್ನೂ ಒಂದು ಗಂಟೆ ಆಗುತ್ತೆ. ನಾಲ್ಕು ಗಂಟೆ ಬೆಳಗಿನ ಜಾವ. ಯಾವಾಗ ಮಲಗೋದು, ಯಾವಾಗ ಏಳೋದು, ಯಾವಾಗ ಫ್ಲೈಟಲ್ಲಿ ಹೋಗೋದು, ಏನು ಕತೆ ಮಾಡೋದು, ಈ ನಾಯಿ ಪಾಡಾಬಿಡೈತೆ ಗುರು ನಮಗಂತೂ. ಇಷ್ಟೆಲ್ಲ ಕಷ್ಟಪಟ್ಟು ಮಾಡ್ತಾಯಿದ್ದೀವಿ, ಬಟ್ ಜನ ನೋಡ್ತಾರೋ ಇಲ್ವೋ ಗೊತ್ತಿಲ್ಲ. ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗ್ತಾಯಿದೆ. ಜನಕ್ಕೆ ಇದೆಲ್ಲ ಇಷ್ಟ ಆಗಲ್ಲ ಗುರು. ಜನಕ್ಕೆ ಯಾವ್ದು ಇಷ್ಟ ಆಗುತ್ತೆ ಗೊತ್ತಾ? ಒಲ್ಲ ತೋರಿಸ್ಬೇಕು, ಇಲ್ಲ ಏನಾದ್ರು ಕೊಡಬೇಕು. ನಮ್ಮ ಹತ್ರ ತೋರ್ಸೋಕ್ಕೇನೂ ಇಲ್ಲ. ಅಯ್ಯೋ, ಬೇಜಾರಾಗುತ್ತೆ ಇಷ್ಟೆಲ್ಲ ಕಷ್ಟಪಟ್ಟು ಆದ್ರೂ ಪ್ರತಿಫಲ ಸಿಗ್ದಲೇ ಇದ್ದಾಗ. ನೋಡೋಣ leh ladakh ಟ್ರಿಪ್ಪಲ್ಲಿ ಏನೇನಾಗುತ್ತೆ, ಏನೇನು ಕತೆ, ಹೆಂಗೆ ರೆಸ್ಪಾನ್ಸ್ ಬರುತ್ತೆ ಕಾದು ನೋಡವ. ಬಟ್ ನಾನು ಪ್ಯಾಷನ್ಗೋಸ್ಕರ ಮಾಡ್ತಾಯಿದ್ದೀನಿ. ಜನ ನೋಡಿದ್ರು ಸಪೋರ್ಟ್ ಮಾಡ್ದಲೇ ಇದ್ರು ನಾನು ಮುಂದಕ್ಕೆ ಮುಂದಕ್ಕೆ ಮಾಡ್ತಾನೇ ಇರ್ತೀನಿ ಗುರು. ಬಾಯ್ ಅಮಾಸೆ, ಮೈಸೂರಲ್ಲಿ ಮೀಟ್ ಆಗ್ತೀನಿ ಮಗನೇ. ಮೈಸೂರಲ್ಲಿ ಅಂತೀನಿ, bengaluru ಲ್ಲಿ ಯಶವಂತಪುರಲ್ಲಿ ಭೇಟಿ ಆಗ್ತೀನಿ. ಸೇಫಾಗಿ ಬಾ, ಸೇಫಾಗಿ ಬಾ, ಸೇಫಾಗಿ ಬಾ. ಭಯ್ಯ ನಂಬರ್ ಬರೀತಾರೆ, ಬುಕ್ಕಿಂಗ್ I D ಇದು ನಮ್ಮ ಎರಡು ಗಾಡಿದು. ಸೊ ಫೈನಲಿ ನಮ್ಮದು ಗಾಡಿ ಈಗ ಹೊರಟಿದೆ. ಬೆಳಗ್ಗೆ ಎಂಟು ಗಂಟೆಗೆ ಟ್ರೈನ್ ಹಾಕ್ತಾರೆ. ಸೊ ಹದಿನೇಳನೇ ತಾರೀಕಿಗೆ ಅಂದರೆ ಹತ್ತೊಂಬತ್ತನೇ ತಾರೀಕಿಗೆ ಗಾಡಿ ಸಿಗುತ್ತೆ, ಹದಿನೇಳನೇ ತಾರೀಕಿಗೆ ತಲುಪಿರುತ್ತೆ. ಅಂದರೆ ನಮ್ಮದು ಹದಿನೇಳನೇ ತಾರೀಕು ಟಿಕೆಟ್ ಬುಕ್ ಇರೋದು. ಬಟ್ ಯಾರೋ ಆಫೀಸರು ಒಳ್ಳೆ ದಯದೆ ದಯ ತೋರಿಸಿ ನಮ್ಮದು ಗಾಡಿಗಳನ್ನ ಬೇಗ ಹಾಕ್ತಾ ಇದ್ದಾರೆ. ಎರಡು ದಿನದ ಪಾರ್ಕಿಂಗ್ ಕಟ್ಟಬೇಕಷ್ಟೇ. ನಾವು ಹತ್ತೊಂಬತ್ತನೇ ತಾರೀಕು ಗಾಡಿಯನ್ನು ರಿಸೀವ್ ಮಾಡ್ಕೋತೀವಿ ಹೋಗಿ.
A few Moments later.
ನಮ್ಮ ಇವತ್ತಿನ ವಾಸ್ತವ್ಯ ಇದೇ ರೂಮಲ್ಲಿ ನೋಡಿ ಗುರು, ರೈಲ್ವೆ ಸ್ಟೇಷನ್ ಹತ್ರನೇ ಇತ್ತು. ಇಲ್ಲೇ ಮಾಡ್ಕೊಂಡ್ವಿ, ಲೇಟ್ ಆಗಿತ್ತು, ಬೇರೆ ಕಡೆ ಹೋಗೋದು ಬೇಡ ಅಂತ. ನೋಡೋದ್ರಲ್ಲ ಗುರು, ಇವತ್ತು ನಾವು Delhi ಗೆ ಬಂದು Delhi ಯಿಂದ ನಮ್ಮ ಗಾಡಿನ ನಮ್ಮ ಊರಿಗೆ ಹಾಕಿದ್ದೀವಿ. ಸೊ ಯಾವ ರೀತಿ ಹಾಕಿದ್ವಿ, ಏನೇನು ಪ್ರೊಸೀಜರ್ ಮಾಡಬೇಕು, ಒಂದು ಟ್ರೈನಿಗೆ ನಿಮ್ಮ ಗಾಡಿನ ಪಾರ್ಸಲ್ ಹಾಕಬೇಕು, ಯಾವುದೇ ಊರಾಗಿರಲಿ ಏನು ಮಾಡಬೇಕು ಅಂತ ಇಲ್ಲಿ ನಮ್ಮ ಏನು ಗಾಡಿಗಳನ್ನ ಹಾಕಿದ್ವಿ. ಅಲ್ಲಿ ತುಂಬಾ ಸ್ಕ್ಯಾಮ್ ಇದೆ ಗುರು, ತುಂಬಾ ಸ್ಕ್ಯಾಮ್ ಇದೆ, ತುಂಬ ಥರ ವೆರೈಟಿ ಸ್ಕ್ಯಾಮ್ ಇದೆ. ಅದೇನೇನು ಹುಷಾರಾಗಿರಬೇಕು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಈ ವಿಡಿಯೋನ ಇಲ್ಲಿ ತನಕ ನೋಡಿರೋರಿಗೆ ನಾನು ಹೇಳೋದು ಒಂದೇ ಗುರು, ನಾ leh ladakh ಟ್ರಿಪ್ನ ಕ್ಲೋಸ್ ಮಾಡಿದ್ದೀವಿ. ಇನ್ ಇನ್ನೊಂದು ವಿಡಿಯೋ ಮುಖಾಂತರ ಮತ್ತೆ ನಿಮಗೆಲ್ಲ ಸಿಗ್ತೀನಿ. ಅಫಿಷಿಯಲಿ leh ladakh ಸೀರೀಸ್ನ ಏನು ಮೋಟರ್ ವ್ಲಾಗ್ ಸೀರೀಸ್ ಇತ್ತು ಅದು ಇವತ್ತಿಗೆ ಕ್ಲೋಸ್ ಆಗಿದೆ. ನಾಳೆ ಮಾಮೂಲಿ ವ್ಲಾಗ್ delhi ಟು ನಮ್ಮೂರಿಗೆ ಹೋಗೋ ವ್ಲಾಗ್ ಸ್ಟಾರ್ಟ್ ಆಗುತ್ತೆ ಗುರು. ಇನ್ನೊಂದು ವಿಡಿಯೋ ಮುಖಾಂತರ ನಿಮಗೆಲ್ಲ ಅಲ್ಲಿ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ take care, bye, love you all.
The next day.
All set to leave guys. ಈಗ ಹೊರಟಿದ್ದೀವಪ್ಪ ನಮ್ಮ ರೂಮ್ ಕಡೆಯಿಂದ ನಾವು ಏರ್ಪೋರ್ಟ್ ಕಡೆಗೆ. ಟೈಮ್ ಬಂದ್ಬಿಟ್ಟು ಒಂದೂವರೆ ಆಯ್ತಾ ಬಂತು. ಸೊ ನಾವು Delhi ಯಿಂದ ನಮ್ಮೂರಿಗೆ ಅಂದರೆ Bengaluru ಗೆ ಫ್ಲೈಟಲ್ಲಿ ಹೋಗ್ತಾ ಇದ್ದೀವಿ. ಇವತ್ತು ಫ್ಲೈಟ್ ಇದೆ. ನಮಗೆ ಒಂದು ಭಯ ಏನಪ್ಪ ಅಂತಂದರೆ, ನಂದೇ ಫಸ್ಟ್ ಟೈಮ್ ಅಲ್ಲ, ಬ್ರೋದು ಫಸ್ಟ್ ಟೈಮು. ಒಂದು ಭಯ ಏನಪ್ಪ ಅಂತಂದರೆ ತುಂಬ ಫ್ಲೈಯಿಂಗ್ ಕ್ರ್ಯಾಶಸ್ ಆಗ್ತಾಯಿದೆ. ಬ್ರೋನು ಕೂಡ, ಬ್ರೋ ಹೆಂಗೆ ನೆನ್ನೆ ಕೂಡ ಒಂದು ಫ್ಲೈಯಿಂಗ್ ಕ್ರ್ಯಾಶ್ ಆಗಿದೆ. ಹಾಂ ಹಾಂ
ಫಸ್ಟ್ ಟೈಮ್ ಹೋಗ್ತಾ ಇದ್ದೀನಿ, ಸ್ವಲ್ಪ
ಭಯ ಆಗ್ತಾಯಿದೆ, ಸ್ವಲ್ಪ ಭಯ ಆಗ್ತಾ ಇದೆಯಾ? ಫ್ಲೈಯಿಂಗ್ ಕ್ರ್ಯಾಶು ಫ್ಲೈಯಿಂಗ್ ಕ್ರ್ಯಾಶು ಅಂತ ಬೇರೆ ಹೇಳಿ ನಮ್ಮನ್ನ ಭಯಪಡಿಸ್ತಾ ಇದ್ದಾರೆ. ಆದರೂ ನಾವು ಧೈರ್ಯಪಟ್ಟು ಹೋಗ್ತಾ ಇದ್ದೀವಿ. ನಮ್ಮ ಏರ್ಲೈನ್ಸ್ ಇರೋದು ಆಕಾಶ ಏರ್ಲೈನು. ಅದು ಬಂದ್ಬಿಟ್ಟು ಯಾವ ದೇಶ ಯಾವ ದೇಶದ್ದು ಏನು ಕತೆ ಅಂತ ನಮಗಂತೂ ಗೊತ್ತಿಲ್ಲ. leh Ladakh ನ ಲಾಸ್ಟ್ ವೀಡಿಯೋ ಇದೆ, ಅದನ್ನು ಕಂಟಿನ್ಯೂ ಮಾಡೋಣ ಬನ್ನಿ. ಯಾರಾದರೂ ಹೊಸಬ್ರು ನೋಡ್ತಾ ಇದ್ದಾರೆ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ಬನ್ನಿ ಇಲ್ಲಿಂದ ಹೊರಡೋಣ. ನಮ್ಮ ಐಟಮ್ ನೋಡಿ ಇಲ್ಲಿ, ಇಲ್ಲೊಂದೈತಾ ಇಲ್ಲೊಂದೈತಾ, ಇದೊಂದು, ಅದೊಂದು, ಅದೊಂದು ಬ್ಯಾಗು, ಎಲೆಕ್ಟ್ರಾನಿಕ್ ಬೇಕು ಒಂದು, ಒಂದು ಹೆಲ್ಮೆಟ್ ಒಂದು, ಇದೆಲ್ಲ ಸೇರಿ ನಮಗೆ ನಲ್ವತ್ತೆರಡು ಕೆ ಜಿ ಬರಬೇಕು. ಲಗೇಜ್ ಎಲ್ಲ ಇಲ್ಲಿದೆ, ಕ್ಯಾಬ್ ಬುಕ್ ಮಾಡಬೇಕು. ಬ್ರೋ ಅಲ್ಲಿ ಕೂತಿದ್ದಾರೆ. ನಾವು ಉಳ್ಕೊಂಡಿದ್ದ ಜಾಗ ನೋಡಿ ಇದೆ, ರಾಜ್ ಹೆರಿಟೇಜ್ ಹೋಮ್ ಸ್ಟೇ. ಬನ್ನಿ ಇಲ್ಲಿಂದ ಕ್ಯಾಬ್ ಹುಡ್ಕೊಂಡು ಕ್ಯಾಬ್ ಬುಕ್ ಮಾಡ್ಕೊಂಡು ಏರ್ಪೋರ್ಟ್ ಕಡೆ ಹೋಗೋಣ. ನಾವು ಇದ್ದಿದ್ದ ಜಾಗ ಅದೇ ಅದೇ ರೈಲ್ವೆ ಸ್ಟೇಷನ್ನು. ಇಲ್ಲಿ ಹಿಂಗೆ ಹೋದ್ರೇ ಮೇನ್ ರೋಡ್ಗೆ ಹೋಗೋದು ಗುರು. ಬಂತು ಗುರು ನಮ್ಮ ಟ್ಯಾಕ್ಸಿ. ಇಲ್ಲಿ ಹಾಕೊಂಡು ಹೋಗ್ಬೇಕು. ಫುಲ್ ರಶ್ ಗುರು, ಫುಲ್ ರಶ್ ಅಂದ್ರೆ ಫುಲ್ ರಶ್ ಗಾಡಿ. ಭಯ್ಯ ಬಂದ್ರು, ಭಯ್ಯ ಹಾಯ್ ಬೋಲ್ದೋ. Hi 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 hi.
hello
ಅಪ್ಪ ನಾಮ್ ಭಯ್ಯ ರಾಜೇಂತಂತೆ.
ರಾಜೇಂದ್ರ.
ಇದರಲ್ಲಿ ಓಲಾದಲ್ಲಿ ತಪ್ಪು ತೋರಿಸ್ತಿತ್ತು ನಮಗೆ. ಫಸ್ಟು ಮುನ್ನೂರು ರೂಪಾಯಿ ಹತ್ರ ತೋರಿಸ್ತು, ಬಟ್ ತಪ್ಪಾಗಿತ್ತು ಪಾಪ, ಅವ್ರದ್ದೇನು ತಪ್ಪಿಲ್ಲ, ಆ್ಯಪಲ್ ತಪ್ಪು ತೋರಿಸಿತ್ತೇನೋ, ನಮ್ಮ ದೃಷ್ಟಕ್ಕೆ ಅಷ್ಟು ಬಂದಿತ್ತೇನೋ ಗೊತ್ತಿಲ್ಲ ಒಟ್ಟಿನಲ್ಲಿ. ಈಗ ಪಾಪ ಭಯ್ಯ ಕಟ್ ಮಾಡಿಬಿಟ್ಟು ಅದನ್ನು ಈಗ ಮತ್ತೆ ಬುಕ್ ಮಾಡಿದ್ವಿ. ಬುಕ್ಕು ಮಾಡಲಿಲ್ಲ, ಎಷ್ಟು ತೋರಿಸ್ತಿದೆ ನೋಡಿ ಅಂದರು, ನೋಡಿದ್ವಿ. ಸೊ ಅಷ್ಟೇ ಕೊಡಬೇಕು ಈಗ, ಏನು ತೊಂದರೆ ಏನಿಲ್ಲ. ಪಾಪ ಅವ್ರದ್ದು ತಪ್ಪಿಲ್ಲ ಏನಿಲ್ಲ, ದೂರ ಇದೆ, ಹದಿನಾರು ಕಿಲೋಮೀಟ್ರ್ ಇದೆ, ಅವರು ಕರ್ಕೊಂಡು ಹೋಗ್ಬೇಕಲ್ವ ಅವರು. ಹದಿನಾರು ಕಿಲೋಮೀಟರ್ ತೋರಿಸ್ತಾ ಇರೋದು ಗುರು.
ಅಲ್ವಾ? ಅಷ್ಟೆಲ್ಲ ಕರ್ಕೊಂಡು ಇದ್ರಲ್ಲಿ bengaluru ಲ್ಲಿ ಆಗಿದ್ರೆ ಎಷ್ಟಾಗೋದು?
ಜಾಸ್ತಿ.
bengaluru ಲ್ಲಿ ಆಗಿದ್ದು ಇದೇ ಆಗಿದ್ರೆ ಹೆಚ್ಚು ಕಮ್ಮಿ ಸಾವಿರ ಒಂದೂವರೆ ಸಾವಿರ ಆಗೋದು. ಸೊ ತೊಂದರೆ ಇಲ್ಲ, ಬನ್ನಿ ಹೋಗೋಣ ಫ್ರೆಶ್ ಆಗಿ. ಅಂತೂ ಇಂತೂ ತುಂಬ ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ದಿನಗಳಾದ ಮೇಲೆ ಬೈಕ್ ಓಡಿಸ್ತಾ ಇಲ್ಲ. ಹತ್ತೊಂಬತ್ತು ದಿನ ಅಲ್ವಾ ಬೈಕ್ ಓಡಿಸ್ತಾ ಇಲ್ಲ. ಫೀಲು ಒಂಥರ ಫೀಲ್ ಆಗ್ತಾ ಇದೆ, ಇರ್ಲಿ. ನಮ್ಮ ಇಲ್ಲಿ ನೋಡು ಗುರು, ಯಾವ್ದೋ ಗಾಡಿ ಇದು, ಟಾಟಾನಾ?
ಟಾಟಾನೇ.
ಟಾಟಾ ಪಂಚು. ಹಾ, ಹೆಂಗಾಗೈತೆ ನೋಡಿ ಗುರು, ಇದು ಫುಲ್ಲು ಊಷ್ಟ ಆಗೋಯ್ತು ಗಾಡಿ.
ಟಾಟಾ ಪಂಚಿಗಾರ ಪಂಚ್ ಕೊಟ್ಬಿಟ್ಟವ್ರೆ.
ಅಯ್ಯೋ, ಎಲ್ಲ ಬಿದ್ದಿರ್ಬೇಕು ಬ್ರಿಡ್ಜಿಂದ ಕೆಳಗೆ ಏನಾರು ಬಿದ್ಬಿಟ್ಟು ಅನ್ಸಿಸ್ಯಾ?
ಏ ಬಿದ್ದೈತೆ ಅದು.
ಹಾ, ಎಲ್ಲ ಉಳ್ಕೊಂಡಿರೋದು ಹೆಚ್ಚಲ್ಲ.
ಗೊತ್ತಿಲ್ಲ.
ಹಾ, ಬಿದ್ದಿರೋದು ಇದು.
ಇದು ಇಲ್ಲ ಅಂದ್ರೆ ಟೈರ್ ಎಲ್ಲ ಲ್ಯಾಪ್ಸ್ ಆಗಿರೋ ಬಿದ್ದೈತೆ.
ಹಾ, ಟಾಟಾ ಸೇಫ್ಟಿ ಸೇಫ್ಟಿ ಅಂತಾರೆ, ಸೇಫ್ಟಿ ಹೋಗಯ್ಯ ಟಾಟಾ.
ಫ್ರಂಟ್ ಅವ್ರಿಗೆ ಏನಾಗಿಲ್ಲ bro.
Welcome to Delhi traffic. ಇಲ್ಲ ಅಂತಿದ್ದಲ್ಲಪ್ಪ, ಈಗ ಬರೀ ಕಾರ್ಗಳೇ ಕಾರ್ ನಿಂತಾವ ನೋಡು. ಹೆಚ್ಚು ಕಮ್ಮಿ ಹೇಳ್ಬೇಕು ಅಂದ್ರೆ ನಮ್ಮ bengaluru ಗಿಂತ ಜಾಸ್ತಿ ಗುರಿತು. ಇದ್ಯಾವುದೋ ಇದರಲ್ಲಿದ್ದೀವಿ, ಔಟರ್ ರಿಂಗ್ ರೋಡಲ್ಲಿ, ಅಲ್ಲೇ ಇಷ್ಟೊಂದು ಥರ ಟ್ರಾಫಿಕ್ಕು. ಎಲ್ಲೋ ಇಲ್ಲಿ ನೋಡಿ, ಒಂದು ಅಣ್ಣ ಯಾವ ಥರ ಹೋಯ್ತಾರ ನೋಡಿ ಗುರು. ಭಯ್ಯ ये कहाँ जाता है?
ये हरिद्वार से और जो जहाँ रहते होंगे लोग।
वैसे वो पानी लेके जाता है क्या?
हाँ।
ठीक है. ಏರ್ಪೋರ್ಟ್ ರೋಡ್ಗೆ ಬಂದು ಗುರು, ಏರ್ಪೋರ್ಟ್ ರೋಡು, ಏರ್ಪೋರ್ಟ್ ಬಂದಂಗೆ ಕಾರ್ಗಳ ರಾಶಿ. Yellow board, yellow board, yellow board, ನಮ್ದು ಎಲ್ಲೋ ಬೋರ್ಡ್. ಭಯ್ಯ ಆ ಲೇಕೆ ಆ ರೇ ಹಮ್ಕೋ. Thank you ಕಾರಣವು, ತುಂಬ ತುಂಬ ಧನ್ಯವಾದಗಳು. ಹೆಂಡತಿ ಮಕ್ಕಳು ಚೆನ್ನಾಗಿರಲಿ. Terminal one Indira Gandhi International Airport. ಬನ್ನಿ ಇಳಿದು ಚೆಕಿನ್ ಗಿಕಿನ್ ಮಾಡ್ಕೊಳ್ಳೋ, ಇನ್ನು ಬೇಜಾನ್ ಟೈಮ್ ಇದೆ ಮಾತ್ರ. ಐಟಮ್ ಎಲ್ಲ ಇಲ್ಲಿ ಇಟ್ಕೊಂಡಿದೀವಿ. ಒಂದೇ ಸಲ ಬಂದಿದೆ ನೋಡಿ, ಹೊಸಿ ಇಲ್ಲ ಗುರು, ನಲ್ವತ್ತೆರಡು ಕೆ ಜಿ ಐತನ ಡೌಟು. ಬನ್ನಿ ಒಳಗೆ ಹೋಗೋಣ ಈಗ, ತಗೊಂಡು ನಡಿ ಬ್ರೋ. ಹೋಗ್ತಾ ಇದೀವಿ ಈಗ. ಎಂಟ್ರಿ ಸೆಲ್ಫ್ ಚೆಕ್ ಮಾಡ್ಕೋಬೇಕು, ನೋಡೋಣ. ಇಲ್ಲ ಸೆಲ್ಫ್ ಚೆಕ್ ಇಲ್ಲ ಸೆಕ್ಯೂರಿಟಿ ಚೆಕ್ ಮಾಡ್ಕೊಂಡು ಹೋಗೋಣ ಬನ್ನಿ. ಚೆಕ್ ಇನ್ ಮಾಡ್ಕೊಂಡು ಸೆಕ್ಯೂರಿಟಿ ಚೆಕ್ ಇನ್ ಮಾಡ್ಕೊಂಡು ಒಳಗೆ ಬಂದಿದ್ದೀವಿ ಈಗ. ಆಕಾಶ ಏರ್ಲೈನ್ ಗುರು, ಅಲ್ಲಿ ಕಾಣಿಸ್ತಿದೆಯಲ್ಲ ನಮ್ಮದೇ ಏರ್ಲೈನು. ಇಲ್ಲಿಂದ ಈಗ ಚೆಕ್ ಇನ್ ಮಾಡಿಸ್ಕೊಂಡು ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ಬೇಕು, ಯಾಕಂದ್ರೆ ನಮ್ಮ ಫ್ಲೈಟ್ ಇರೋದು ಎಂಟು ಐವತ್ತಕ್ಕೆ ಗುರು. ಭಾಳ ಭಾಳ ಟೈಮ್ ಇದೆ. ಅಷ್ಟರೊಳಗೆ ವೀಡಿಯೋ ಗಿಡಿಯೋ ಎಡಿಟ್ ಮಾಡಿಬಿಟ್ಟು ಅಪ್ಲೋಡ್ ಅಪ್ಲೋಡ್ ಮಾಡೋಣ ಬನ್ನಿ. ಲಗೇಜ್ ಚೆಕ್ ಇನ್ ಆಯಿತು. ಲಗೇಜ್ ಈಗ ಪ್ಯಾಕ್ ಇದು ಮಾಡ್ತಾ ಇದ್ದಾರೆ, ಟೇಪ್ ಹಾಕ್ತಾ ಇದ್ದಾರೆ. ಸೊ ನಾವು ಇಷ್ಟನ್ನು ಮಾತ್ರ ಕ್ಯಾರಿ ಮಾಡ್ತಾ ಇದ್ದೀವಿ. ಲ್ಯಾಪ್ಟಾಪು, ಹೆಲ್ಮೆಟ್ಸು, ಎಲೆಕ್ಟ್ರಾನಿಕ್ ಐಟಮ್ಸ್ ಇದರಲ್ಲಿದೆ, ಏನೂ ಅದರಲ್ಲಿ ಹೋಗಂಗಿಲ್ಲ. ಸೆಕ್ಯೂರಿಟಿ ಚೆಕ್ ಇನ್ ಆಯ್ತು ಗುರು. ಅಣ್ಣ ಅದು ತೊಳ್ಕೊಂಡು ಹೋಗ್ತಾ ಇದ್ದಾರೆ ನಮ್ಮನ್ನ. ಇದು ಹೆಲ್ಮೆಟ್ಟು ವಗೇರ, ಅಂದರೆ ಹೆಲ್ಮೆಟ್ ಇತ್ತು, ಹಾಗೆ ಇದು ಟಾಪ್ ಬಾಕ್ಸ್ ಇತ್ತಲ್ಲ ಹಿಂದ್ಗಡೆದು, ಅದರಿಂದ ಕೆಳಗಡೆ ಕರ್ಕೊಂಬಂದಾರ. ಫುಲ್ ಅಂಡರ್ ಗ್ರೌಂಡಲ್ಲಿ ಚೆಕ್ ಮಾಡಿ ಚೆಕ್ ಮಾಡ್ಲಿಕ್ಕೆ ಅಂತ ಅಲ್ಲ, ಅದು ಅಂಥ ಐಟಮ್ಸ್ ಎಲ್ಲ ಇಲ್ಲೇ ಚೆಕ್ ಇನ್ ಆಗೋದು, ಅದಕ್ಕೋಸ್ಕರ. ಚೆಕ್ ಇನ್ ಎಲ್ಲ ಮುಗೀತು ಗುರು ನಮ್ಮದು. ಸೊ ಬೋರ್ಡಿಂಗ್ ಟೈಮ್ ಫಿಕ್ಸ್ ಆಗಿದೆ ನಮ್ಮದು. ಬೋರ್ಡಿಂಗ್ ಗೇಟ್ ಬಂದ್ಬಿಟ್ಟು ನಂಬರ್ ಸೆವೆನ್ನು. ಸೊ ಈಗ ಅದು ಎಲ್ಲಿದೆ ಏನು ಅಂತ ಹುಡುಕ್ಬೇಕು. Delhi Delhi ದು ಏರ್ಪೋರ್ಟ್ ಮುಂಚೆ ಬಂದಿದ್ದೀನಿ, ಬರೋ ಹಾಲ್ಟಿಂಗ್ ಟೈಮಿಗೆ ಬಂದಿದ್ದೆ ಅಷ್ಟೇ. ಬಟ್ ಇಲ್ಲೇ ಬಂದು ಇಲ್ಲೇ ಬ ಹತ್ತುತ್ತಾ ಇರೋದು ಫಸ್ಟ್ ಟೈಮು. ಸೊ ಯಾವ ಗೇಟಲ್ಲೂ ಏನು ಕತೆ ಎಲ್ಲಿದೆ ಅಂತ ತಿಳ್ಕೊಂಡು ಫಿಗರ್ ಔಟ್ ಮಾಡ್ಕೊಂಡು ಹೋಗಬೇಕು. ನೋಡಿ, ಇಳಿತಿದ್ದಂಗೆ ಗೇಟು ಟೂ ಎರಡರಿಂದ ಇಪ್ಪತ್ತ್ಮೂರವರೆಗೂ ಸ್ಟ್ರೈಟೇ ಇದೆ ಗುರು. ಸೊ ನಮ್ದು ಇಲ್ಲೇ ಹತ್ರ, ಇಪ್ಪತ್ತ್ಮೂರವರೆಗೂ ಏನು ಹೋಗ್ಬೇಕಾಗಿಲ್ಲ, ಇಲ್ಲೇ ಹತ್ರ ಅನ್ಸುತ್ತೆ. ಸಿಕ್ತು ಕಣಪ್ಪ ಸದ್ಯಕ್ಕೆ. ಅಲ್ಲಿ ಹೋಗಿ ಬೋರ್ಡಿಂಗ್ ಟೈಮು ಎಷ್ಟೊತ್ತಿಗೆ ಏನು ಅಂತ ನೋಡ್ಕೊಂಡು ಹೋಗೋಣ ಬನ್ನಿ. ನಮ್ಮ ಫ್ಲೈಟ್ನಲ್ಲಿ ನಿಂತಿದೆ ನೋಡಿ ಆಕಾಂಶ, ಆರೆಂಜ್ ಕಲರ್ ವೈಟು ಅದು. ಸೊ ಇನ್ನೇನು ಟೈಮ್ ಆಯಿತು ಗುರು, ಟೈಮ್ ಆಯಿತು. ಇನ್ನಿನ್ನು ಇನ್ನೊಂದು ಇಪ್ಪತ್ತು ನಿಮಿಷದಲ್ಲಿ ಚೆಕ್ ಇನ್ ಸ್ಟಾರ್ಟ್ ಆಗುತ್ತೆ. ಚೆಕ್ ಇನ್ ಆಗಿ ಫ್ಲೈಟ್ ಒಳಗೆ ಹೋದರೆ ನಾವು ಎಂಟು ಮುಕ್ಕಾಲಿಂದ ಹನ್ನೊಂದು ಮುಕ್ಕಾಲು bengaluru ಇರ್ತೀವಿ. ಬನ್ನಿ ಟ್ರಾವೆಲ್ ಮಾಡುವ. ನಮ್ಮ ಹುಡುಗನ ಫಸ್ಟ್ ಟೈಮು ಯಾವ ರೀತಿ ಎಕ್ಸ್ಪೀರಿಯನ್ಸ್ ಇರುತ್ತೆ ಏನು ಅಂತ ಅವನಿಗೆ ತೋರಿಸ್ತೀನಿ. आपका नाम?
चैतन्य श्रीवास्तव।
चैतन क्या? चेतन श्रीवास्तव, करेंटली फ्रॉम delhi ना?
चैतन्य श्रीवास्तव। हाँ, ये करंटली फ्रॉम delhi.
कुछ को एक मालूम है कि परमानेंटली आ रहा है ना?
हाँ, परमानेंटली आ रहा हूँ।
कन्नड़ सिखाओ, कन्नड़ा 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 सिखाना, धीरे धीरे सिखाओ, पहले जाने के वक्त तो नहीं होता है, धीरे धीरे सिखाओ।
कन्नड़ा। हम्म। चलिए वहाँ जाके धीरे धीरे लोगों से।
हमें हिंदी यहाँ हिंदी बोल रहा है ना, तो उधर जाके कन्नड़ा बोलना, कन्नड़ा का सबका तो पता है, हिंदी बात करता है, पर पर वहाँ परमानेंटली सेटल हो रहा है ना, आराम से सिखा, कोई बात नहीं, हम सिखाता है, कोई बात नहीं।
हम्म। सब कन्नड़ा ही बोलेंगे। हम्म। हाँ तो कन्नड़ा। हाँ, धीरे धीरे वहाँ के कुछ ऐसा इंट्रोडक्शन जो हम दे सके कन्नड़ा में, जैसे कि हेलो हाय कैसे इंट्रोड्यूस कर सकते हैं अपने आप
ठीक ठीक है। ಎಲ್ಲರೂ ಚೆನ್ನಾಗಿದ್ದೀರಾ ಬೋಲೋ?
कैसे?
ಎಲ್ಲರೂ ಚೆನ್ನಾಗಿದ್ದೀರಾ?
तो ಎಲ್ಲರೂ ಚೆನ್ನಾಗಿದ್ದೀರಾ इसका मतलब
ಈ ಕನ್ನಡ. ನಾನು ಕರ್ನಾಟಕ ಬರುತ್ತಿದ್ದೇನೆ ಬರುತ್ತಿದ್ದೇನೆ ಕನ್ನಡ ಕಲಿಯುತ್ತೇನೆ ಕಲಿಯುತ್ತೇನೆ ಅಲ್ಲೇ ಇರಬೇಕು ಅಂತ ಅಂತ ಅಂದುಕೊಂಡಿದ್ದೇನೆ.
ನಾನು ಕರ್ನಾಟಕ ಬರ್ತ್ ಬರುತ್ತಿದ್ದೇನೆ. ಕನ್ನಡ ಕಲಿಯುತ್ತೇನೆ. ಅಲ್ಲೇ ಇರಬೇಕು ಅಂತ ಅಂದುಕೊಂಡಿದ್ದೇವೆ.
ಎಲ್ಲರಿಗೂ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ.
That's that's good that's good.
Thank.
ಇದು ಬೋರ್ಡಿಂಗ್ ಸ್ಟಾರ್ಟ್ ಆಗೋಯ್ತು ಗುರು. ಸೊ ಇಲ್ಲಿಂದ bengaluru ಇನ್ನು ತ್ರೀ ಅವರ್ಸಲ್ಲಿ bengaluru ಇರ್ತೀವಿ. ಸೊ ಆಗಲೇ ಒಂದು ಹುಡುಗಂದು ವೀಡಿಯೋ ನೋಡಿದ್ರಲ್ಲ, ಅದು ಬಂದ್ಬಿಟ್ಟು bengaluru ಲ್ಲಿ ಸೆಟ್ಲ್ ಆಗಕ್ಕೆ ಬರ್ತಾವನಂತ ಹುಡುಗ. ಅದಕ್ಕೋಸ್ಕರ ಯಾವ ರೀತಿ ಇರಬೇಕು, ಕನ್ನಡ ಕಲಿಬೇಕು, ಹೆಂಗೆ ಏನು ಕತೆ ಅಂತ ತಿಳಿಸ್ಕೊಟ್ಟೆ ಅಷ್ಟೇ. ಬನ್ನಿ ಈಗ ಇಲ್ಲಿಂದ ಬೋರ್ಡಿಂಗ್ ಟೈಮ್ ಆಯಿತು, ಬೋರ್ಡಿಂಗ್ ಹಾಕ್ಕೊಂಡು bengaluru ಗೆ ಹೋಗುವ. ನಮ್ಮಿಬ್ರದ್ದು ಬೋರ್ಡಿಂಗ್ ಆಯಿತು, ಈಗ ಹೋಗ್ತಾ ಇದ್ದೀವಿ ಫ್ಲೈಟ್ ಹತ್ರಕ್ಕೆ. ಬಸ್ ಇಟ್ಕೊಂಡು ಫ್ಲೈಟ್ ಹತ್ರಕ್ಕೆ ಹೋಗ್ಬೇಕು. ಬ್ರೋ ಅದು ಫಸ್ಟ್ ಟೈಮ್ ಬ್ರೋ, ಹಿಂಗೆ ಅನಿಸ್ತೈತೆ ಬ್ರೋ? ಹಿಂಗಂದ್ರೆ ಏನಾರ ಮಾತಾಡಿದ್ರು ಚೆನ್ನಾಗೈತೆ ಎಕ್ಸ್ಪೀರಿಯನ್ಸ್. ಬನ್ನಿ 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 ಹೋಯ್ತಾರಣ. ಚಳಿ ಐತೆ, ಅದಕ್ಕೋಸ್ಕರ ಟೋಪಿ ಹಾಕೊಂಡಿದ್ದೀನಿ, ಇನ್ನೇನು ಅಲ್ಲ. ಟೈಮ್ ಹೋಗಿದ್ದು ಗೊತ್ತಾಗ್ಲಿಲ್ಲ ಅಲ್ವಾ? ನೋಡಿ ಡೈರೆಕ್ಟ್ ಫ್ಲೈಟ್ ಒಳಗೆ ಹೋಗ್ತಾ ಇದೀವಿ ಗುರು, ಏನು ತೊಂದರೆ ಇಲ್ಲ, ಬಸ್ಸಿಗೆ ಸೇಮ್ ಬೇಕಾಗಿಲ್ಲ. ಏರ್ ಹೋಸ್ಟರ್ಸ್ ನೋಡು ಗುರು, ಅಲ್ಲ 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 ಅಲ್ಲ
ಚೆನ್ನಾಗಲ್ಲ.
<laughs> ಅಣ್ಣ.
One zero five. Thank you ma'am.
Thank you.
हम अपने निर्धारित समय पर उड़ान भर पाएंगे। धन्यवाद।
ಫೈನಲಿ ಬಂದು ಸೀಟಲ್ಲಿ ಕೂತಿದ್ದೀವಿ ಇಬ್ರು. ಜೊತೆಗೆ ಭಯ್ಯ ಬರ್ತಾ ಇದ್ದಾರೆ from Tamil Nadu. I am doing vlog bro.
Requesting to all aircraft, please.
ಬನ್ನಿ, ಫ್ಲೈಟು ಹಾರಬೇಕಾದ್ರೆ ಒಂದು ವಿಡಿಯೋ ತೋರಿಸ್ತೀನಿ, ಅದಾದಮೇಲೆ ಫ್ಲೈಟ್ ಇಳಿಬೇಕಾದ್ರೆ ಒಂದು ವಿಡಿಯೋ ತೋರಿಸ್ತೀನಿ. ಬ್ರೋ, ಅದು ಫಸ್ಟ್ ಟೈಮು ಫ್ಲೈಟು. ಬ್ರೋ, ಏನಾದರೂ ಡಮಾರ್ ಅಂದ್ರೆ ಏನು ಮಾಡ್ತೀಯ?
ಇಲ್ಲಿ ಹೋಗ್ ಜಾಗನೂ ಇಲ್ಲ ಗುರು, ಎಲ್ಲ ಫುಲ್ ಕ್ಲೋಸು.
ಶಿವ ಕೈ ಮುಗಿದ್ಬಿಟ್ಟು ಶಿವನೇ ಶಂಭುಲಿಂಗ ಅಂದ್ಬಿಟ್ರೆ ಮುಗಿದೋಯ್ತು.
ಮನೆ ದೇವ್ರ ನೆನ್ಸ್ಕೊಬಿಡೋದು.
ದೇವರು. ಇದು ಕೂಡ Boeing seven three seven eight Max ಅಂತೆ, ಬೋಯಿಂಗ್ ಪ್ಲೇನ್ ಗುರು.
ಒಣ್ಣ ಆಗದು.
ಅಣ್ಣ ಫುಲ್ ಪ್ಯಾನಿಕ್ ಆಯ್ತವನೆ, ಬ್ರೋನು ಫುಲ್ ಪ್ಯಾನಿಕ್ ಆಯ್ತ. ಅವಳೇ ದೇವಡೇ ಕಾಪಾಡಪ್ಪ ಅನ್ನಂಗೆ ಆಯ್ತು ಈಗ. ಫ್ಲೈಟು ಟರ್ಬುಲೆನ್ಸಿಗೆ ಅಲ್ಲಾಡ್ತೈತೆ ಬ್ರೋ, ಫುಲ್ ಎದ್ರಕಂಡು.
ಮನೆ ದೇವ್ರ ಮನೆ ದೇವ್ರ ನೆನ್ಸ್ಕೊತಾ ಇದೀನಿ.
ಇದಕ್ಕೆ ಟರ್ಬುಲೆನ್ಸ್ ಅಂತಾರೆ. ಸೊ ಒಂದೊಂದು ಟೈಮ್ ಇನ್ನೂ ಜಾಸ್ತಿ ಆಗುತ್ತೆ ಗುರು ಟರ್ಬುಲೆನ್ಸ್, ಇದೆ ಕಮ್ಮಿ. ಸೊ ಫ್ಲೈಟ್ ಆದ್ಮೇಲೆ ಹಾರಾಡುತ್ತೆ, ಗಾಳಿಪಟ ಮೇಲ್ಗಡೆ ಹೋದಾಗ ಅಲ್ಲ ಅಲ್ಲಾಡುತ್ತಲ್ಲ ಹಿಂಗೆ ಹಂಗೆ ಗಾಳಿಗೆ. ಪಾಪ ನೋಡಿ, ಪಾಪ ಇಲ್ಲಿದ್ದಾನೆ ಶಿಷ್ಯ ಏನೋ ಮಾಡ್ತಾವನೆ. ಇನ್ನೇನು ಇಳಿತಾ ಇದೆ ಗುರು, ಹತ್ತು ನಿಮಿಷ ಅಷ್ಟೇ. bengaluru ತಲುಪಿದೀವಿ ತಲುಪಿದೀವಿ ತಲುಪಿದೀವಿ. ನಾವು ಆರು ದಿನ ತೊಗೊಂಡ್ವಿ delhi ಗೆ ಬರಲಿಕ್ಕೆ, ಎರಡೇ ಗಂಟೆಲಿ ಇಳಿದು ಬಿಟ್ವಿ ಗುರು. ಬಟ್ ಆರು ದಿನದ ಜರ್ನಿ ಎರಡು ಗಂಟೆಲಿ ಕೊಡೋಕ್ಕಾಗಲ್ಲ. ಸೊ ಇಳಿದ ಮೇಲೆ ಏರ್ಪೋರ್ಟ್ ಒಳಗೆ ಸಿಗ್ತೀನಿ. bengaluru ಇಳಿದು ಗುರು, bengaluru ಇಳಿದು ಈಗ ಏರ್ಪೋರ್ಟ್ ಒಳಗೆ ಹೋಗ್ತಾ ಇದ್ದೀವಿ. ಬ್ಯಾಟ್ರಿ ಲೋ ಇದೆ, ಈಗ ನಿಮ್ಮನ್ನೆಲ್ಲ ಟ್ಯಾಕ್ಸ್ ಒಳಗೆ ಸಿಗ್ತೀನಿ, ಓಕೆನಾ?
ನನ್ನ ಬದುಕತ್ತು ಗುರು ಜೀವ.